ಒಳ ಬನ್ನಿ, ಒಳ ಬನ್ನಿ, ಒಳ ಬನ್ನಿ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪರ್ವ ಎಂಬಾಯ್. ನಾನು ಕೆ ಪಿ ಎಸ್ ಪಿತ್ಕಲ್ಕಟ್ಟಿ ಒಂದನೇ ತರಗತಿಯಲ್ಲಿ ಓದ್ತೀನಿ. ನಾನೊಂದೀಗ ಬಡ ಹುಡುಗ ಮತ್ತು ಹುಲಿ ಕತೆ ಹೇಳೋಕೆ ಬಂದಿನ ಕಾಣಿ. ಕೇಂದ್ರ ಕೇಣಿ. ಒಂದೂರಲ್ಲಿ ಒಬ್ಬ ಬಡ ಹುಡುಗ ಅಂತಿದ್ದ. ಅವನ ಹೆಸರು ಸುಬ್ಬ ಅಂತೇಳಿ. ಅವನ ದಿನ ಹಾಡಿಗೋಗಿ ಸೌದಿ ತಕೊಂಬಂದು ಜೀವನ ಮಾಡ್ತಿದ್ದ. ಒಂದು ದಿವಸ ಅವನ ಹಾಡಿಗೋಗಿ ಸೌದಿ ತಕ ಪೊತ್ತಿಗೆ ಅವನಿಗೆ ಕಣ್ಣಿಗೊಂದು ಆನೆ ಬಿತ್ತು. ಜನರೆಲ್ಲ ಕಂಡ್ರೆ ಆನೆ ಕಣ್ ಹೆದ್ರಕಂದಿಲ್ಲೇ, ಇವು ಸುಬ್ಬ ಹೆದ್ರಕಣಿನ ಇಲ್ಲ. ಆನೆ ಕಾಲಲ್ಲಿ ಮುಳ್ಳು ಚುಚ್ಕೊಂಡಿದ್ದಿತ್ತ. ಈ ಸುಬ್ಬ ಆನೆ ಕಾಲದ ಮುಳ್ಳನ್ನು ತೆಗ್ದು ತೆಗ್ದ. ಆಮೇಲೆ ಆನೆ ಸುಬ್ಬನ ಹತ್ರ ಹೇಳ್ತಾ, ಸುಬ್ಬಣ್ಣ ಸುಬ್ಬಣ್ಣ ಧನ್ಯವಾದ ಅಂತ ಹೇಳ್ತ ಹೇಳ್ತಾ ಹೇಳ್ತಾನೆ. ಆಮೇಲೆ ಆನೆ ನನ್ನ ಸೊಂಡಿಲಿಂದ ಸುಬ್ಬಂಗೆ ಆಶೀರ್ವಾದ ಮಾಡ್ತ. ಆಮೇಲೆ ಮಾರನೇ ದಿವಸ ಮಾರನೇ ದಿವಸ ಸುಬ್ಬ ಕಾ ಕಾಡಿಗೋಯ್ ಸೌದಿ ತಕಬಪ್ಪುತ್ತಿಗೆ
ಚೂರು ನಿಲ್ಲಿಸಿ.
ಆನೆ ಸುಬ್ಬನ ಹತ್ರ ಹೇಳುತ್ತೆ, ಸುಬ್ಬಣ್ಣ ಸುಬ್ಬಣ್ಣ, ನಾನು ನಾನು ನನ್ನ ಕಾಡಿಗೆ ಕರ್ಕೊಂಡು ಹೋಗ್ತೆ, ನನ್ನ ಗೆಳೆ ಗೆಳೆಯರನ್ನೆಲ್ಲ ಪರಿಚಯ ಮಾಡಿಸ್ತೆ ಅಂತ ಹೇಳ ಹೇಳ್ತಾ. ಆಮೇಲೆ ಮಾ ಅಲ್ಲಿಗೆ ಹೋದ್ರು ಕೂಡ ಹುಲಿ, ಸಿಂಹ, ಚಿರತೆ, ನರಿ ಎಲ್ಲ ಪ್ರಾಣಿಗಳನ್ನು ಫ್ರೆಂಡ್ಸ್ ಮಾಡಿಸ್ತ. ಆಮೇಲೆ ಒಂದೊಂದು ಹುಲಿ ಸುಬ್ಬನ ಹತ್ರ ಹೇಳ್ತು, ಸುಬ್ಬಣ್ಣ ಸುಬ್ಬಣ್ಣ, ನಾವಿಬ್ರು ಒಳ್ಳೆ ಗೆಳೆಯರಪ್ಪ ಅಂತ ಹೇಳ್ತಾ. ಆಮೇಲೆ ಆಮೇಲೆ ಅಲ್ಲೇ ಆಯಿತು, ನಾವಿಬ್ರು ಒಳ್ಳೆ ಗೆಳೆಯರು ಅಂತ ಹೇಳ್ತಾ. ಆಮೇಲೆ ಮಾರನೇ ದಿವಸ ಸುಬ್ಬ ಕಾಡಿಗೋಗಿ ಸೌದಿ ತಕೊಂಬಂದ ಹುಲಿ ಹತ್ರ ಎಲ್ಲ ಆಟ ಆಡಿ ಮನೆಗೆ ಹೋಗ್ತಿದ್ದಿದ್ದ. ಒಂದು ದಿವಸ ಕಾಡಿಗೋಗಿ ಸೌದಿ ತಕೊಂಬ ಹುಲಿ ಸುಬ್ಬನ ಹತ್ರ ಹೇಳ್ತಾ, ಸುಬ್ಬಣ್ಣ ಸುಬ್ ಸುಬ್ಬಣ್ಣ ಸುಬ್ಬಣ್ಣ, ನಾನು ನಿಮ್ಮೂರು ಕಾಣಲೇ ಇಲ್ಲ, ನಾನು ನಿಮ್ಮೂರಿಗೆ ಬರ್ಲಕ್ಕ ಅಂತ ಕೇಳ್ ಕೇಳ್ ಆನೆ ಹುಲಿ ಸುಬ್ಬನ ಹತ್ರ ಹೇಳ್ತು. ಆಮೇಲೆ ಸುಬ್ಬ ಹುಲಿ ಹತ್ರ ಹೇಳ್ತು, ಸುಬ್ ಹುಲಿಯಣ್ಣ ಹುಲಿಯಣ್ಣ, ನೀ ನಮ್ಮೂರಿಗೆ ಬಪ್ಪುದು ಬೇಡ, ನೀ ನಮ್ಮೂರಿಗೆ ಬಂದೆ ಜನರೆಲ್ಲ ಹೊಡೆದಾಕ್ತರು, ನೀ ಕಾಡಲ್ಲೇ ಇರೋ ಅಂತ ಹೇಳತ್ತ ಸುಬ್ಬ ಹುಲಿ ಹತ್ರ. ಆಮೇಲೆ ಹುಲಿ ವಾಪಸ್ ಕಾಡಿಗೆ ಹೊತ್ತ. ಆಮೇಲೆ ಮಾರನೇ ದಿವಸ ಹುಲಿ ಎಣ್ಸ್ಕೊಳತ್ತು, ನಾನು ಸುಬ್ಬನೂರದ ಅರ್ಧ ದಾರಿ ಕಂಡಿದೆ, ಇನ್ನು ನಾನು ಅರ್ಧ ದೂರಿ ಸುಬ್ಬನೂರಿಗೆ ಹೋಗಲೇಬೇಕಂತ ಹೊಂಚಕತ್ತ. ಆಮೇಲೆ ಸುಬ್ಬನೂರಿಗೆ ಹೋಯ್ತ ಹುಲಿ. ಆಮೇಲೆ ಅಲ್ಲೊಂದು ಎಮ್ಮೆನ ತಿನ್ಕೊಂಡು ಬಂತು. ಮಾರನೇ ದಿವಸ ಜನರಿಗೆ ಹುಲಿ ವಿಷಯ ಗೊತ್ತಾದ ಕೂಡಲೇ ಬೋನಿಟ್ಟು ಹುಲಿನ ಹಿಡಿಕಂತ ಮಾತಾಡ್ತಿದ್ರು. ಆ ವಿಷಯ ಸುಬ್ಬಂಗೆ ತಿಳಿದ್ರು ಕೂಡ ಅವನು ಬೇ ಬೇಗ ಬಂದು ಕಾಡಿಗೆ ಬಂದು, ಹುಲಿ ಅಣ್ಣ ಹುಲಿ ಅಣ್ಣ, ನೀ ನಮ್ಮೂರಿಗೆ ಯಾಕೆ ಬಂದೆ? ಜನರೆಲ್ಲ ಕುರಿ ಇಟ್ಟು ಬೋನಿಟ್ಟು ನಿನ್ನನ್ನು ಹಿಡಿಕಂತ ಬೋನೆಲ್ಲ ಗಿ ಇಡ್ತಿದ್ರು, ನೀ ನಮ್ಮೂರಿಗೆ ಬರಲೇ ಬೇಡ ಅಂತ ಹೇಳ್ ಹೇಳ್ತಾ ಆ ಹುಲಿ ಹತ್ರ. ಆಮೇಲೆ ಹುಲಿ ಸುಬ್ಬನ ಹತ್ರ ಹೇಳ್ತಾ, ನಂಗೆ ಯಾ ನಂಗೆ ಭಯನೇ ಇಲ್ಲ, ನಾನೀಗ ನಿಮ್ಮೂರಿಗೆ ಈಗಲೇ ಬತ್ತೆ ಅಂತ ಹೇಳ್ತ ಹುಲಿ ಸುಬ್ಬನ ಹತ್ರ. ಆಮೇಲೆ ಹುಲಿ ಹುಲಿ ಸುಬ್ಬನೂರಿಗೆ ಬಂತ. ಆಮೇಲೆ ಬೋನೊಳಗೆ ಸಿಕ್ಕಾಯ್ಕಂತ. ಆಮೇಲೆ ಬೋ ಸುಬ್ಬ ಹುಲಿ ಹತ್ರ ಹೇಳ್ತ, ಸುಬ್ ಹುಲಿ ಅಣ್ಣ ಹುಲಿ ಅಣ್ಣ, ನೀ ಬೋನಲ್ಲಿರೋದು ನಂಗೆ ಕಾಣೋಕ್ಕಾಗ್ತಿಲ್ಲ, ನಾನೀಗ ಈ ಬೋನನ್ನೇ ತೆಗೆದು ಬಿಡ್ತೆ, ನೀ ತಪ್ಸ್ಕೋ ಅಲ್ಲಿಂದ ಅಂತ ಹೇಳುತ್ತ ಹೇಳ್ತಾ ಸುಬ್ಬ ಹುಲಿ ಹತ್ರ. ಆಮೇಲೆ ಹಾ ಅಂತ ಹುಲಿ ಬೋನ ಸುಬ್ಬ ಬೋನನ್ ತೆಗ್ದ್ಬಿಡ್ತ. ಆಮೇಲೆ ಹುಲಿ ಸುಬ್ಬನ ಹತ್ರ ಹೇಳ, ಸುಬ್ಬಣ್ಣ ಸುಬ್ಬಣ್ಣ, ನಂಗೆ ಜೋರು ಹಸುವಾತಿದ್, ನಾನು ನಿನ್ನೆ ಈಗ ತಿಂತೆ ಅಂತ ಹೇಳುತ್ತ ಹುಲಿ ಸುಬ್ಬನ ಹತ್ರ. ಆಮೇಲೆ ಸುಬ್ಬಂಗೆ ತುಂಬ ಬೇಜಾರಾಯ್ತು. ಅಲ್ಲಿಗೆ ಆನೆ ಬಂತು. ಆನೆ ಬಂದ್ರು ಕೂಡ, ನೀವೆಲ್ಲೆಲ್ಲ ಇದ್ರಿ ಅಲ್ಲೇ ಇದ್ದು ನಂಗೆ ವಿಷಯ ಹೇಳಿ ಅಂತ ಹೇಳುತ್ತ ಆನೆ. ಆಮೇಲೆ ಆನೆ ಬು ಬುದ್ಧಿವಂತೆ ಉಪಯೋಗಿಸ್ತ. ಆಮೇಲೆ ಆನೆ ಹುಲಿ ಬೋನೊಳಗೋಯ್ತು. ಆಮೇಲೆ ಸುಬ್ಬ ಹೆರ ಬಂದ. ಆಮೇಲೆ ಆನೆ ಬೋನನ್ನ ಬಾಗ್ಲಾಕ್ತು. ಆಮೇಲೆ ಸುಬ್ ಆಮೇಲೆ ಸುಬ್ಬ ಆ ವಿಷಯ ಎಲ್ಲ ಹೇಳ್ದ. ಆಮೇಲೆ ಸುಬ್ಬ ಆನೆ ಹತ್ರ ಹೇಳ್ತ, ಹುಲಿ ಆನೆ ಅಣ್ಣ ಆನೆ ಅಣ್ಣ, ನೀ ನಂಗೆ ಸಹಾಯ ಮಾಡಿದೆ, ನನ್ನ ಬಡ ಜೀವ ಉಳಿತು ಅಂತ ಹೇಳುತ್ತಂತೆ ಹೇಳ್ತಾ. ಆಮೇಲೆ ಸುಬ್ಬ ಮನೆಗೆ ಹೋದ, ಕಾ ಆನೆ ಕಾಡಿಗೆ ಹೋಯ್ತು. ಆಮೇಲೆ ಆನೆ ಕಾಡಿಗೆ ಹೋದ್ರು ಕೂಡ ಹುಲಿ ಬೋನೊಳಗಿದ್ದ ಮಾರನೇ ದಿವಸ ಸತ್ತೇ ಹೋಯ್ತು ಕಾಣಿ. ಈ ಕತೆ ನೀತಿ ಅಂತ ಗೊತ್ತಿತ್ತೆ? ನಂಬಿಕೆ ಉಳಿಸಿಕೊಂಡದ್ದು ತುಂಬಾ ಕಷ್ಟ. ಉಳಿಸಿಕೊಂಡ ನಂಬಿಕೆಯನ್ನು ಯಾವತ್ತೂ ಕಳೆದುಕೊಂಡಬಾರದು. Thank you.